ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೆ. ದೇವನೊಬ್ಬ ನಾಮ ಹಲವು. ನಾವು ರಾಮ ಅಂತೀವಿ, ಮುಸಲ್ಮಾನರು ರಹೀಮ ಅಂತಾರೆ, ಕ್ರಿಶ್ಚಿಯನರು ಏಸು ಅಂತಾರೆ. ಆದರೆ ಎಲ್ಲ ದೇವರು ಸಹ ಒಬ್ಬನೇ. ಪೂಜಿಸುವ ರೀತಿ ಬೇರೆ, ಪ್ರಾರ್ಥಿಸುವ ರೀತಿ ಬೇರೆ, ಆದರೆ ಫಲ ಮಾತ್ರ ಎಲ್ಲ ಧರ್ಮದವರಿಗೂ ಸೇಮ್ ಒಂದೇ ರೀತಿ ಇರುತ್ತೆ. ಇಲ್ಲಿ ಒಂದು ಸ್ಥಳದಲ್ಲಿ ಎಲ್ಲ ದೇವರನ್ನು ಇಟ್ಟು ಒಟ್ಟಿಗೆ ಪೂಜಿಸ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿ ಶಿವ ಇದ್ದಾರೆ, ಸಾಯಿಬಾಬಾ ಇದ್ದಾರೆ, ಪಾಂಡುರಂಗ ಇದ್ದಾರೆ, ಯೇಸು ಇದ್ದಾರೆ, ಅಲ್ಲ ಇದ್ದಾರೆ. ಈ ಎಲ್ಲ ದೇವರುಗಳು ಒಟ್ಟಿಗೆ ಸೇರಿ ಒಂದೇ ಕಡೆ ನೆಲೆ ನಿಂತು ಪೂಜೆಗೊಳ್ತಾ ಇರುವ ಸ್ಥಳ ಯಾವುದು ಅಂತೇಳಿ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿದೆ. ಎಲ್ಲರೂ ಒಟ್ಟಿಗೆ ನೋಡಿ ನನಗೆ ಆಶ್ಚರ್ಯ ಆಯಿತು. ಯಾಕೆ ಅಂದರೆ ಯಾವುದೇ ಒಂದು ಸ್ಥಳಕ್ಕೆ ಹೋದರೂ ಆ ಸ್ಥಳದ ಮಾಲೀಕ ಯಾವ ಧರ್ಮದವರಾಗಿರ್ತಾರೆ ಆ ಧರ್ಮ ದೇವರನ್ನಿಟ್ಟು ಮಾತ್ರ ಪೂಜಿಸ್ತಾ ಇರ್ತಾರೆ. ಇಲ್ಲಿ ಎಲ್ಲ ಧರ್ಮದ ಒಂದು ದೇವರನ್ನು ಸಹ ಅಲ್ಲಿಟ್ಟು ಪೂಜಿಸ್ತಾ ಇರೋದು. ಪ್ರತಿದಿನ ಪೂಜೆ ಆಗ್ತಾ ಇದೆ, ಅಲ್ಲಿ ಪ್ರಾರ್ಥನೆ ಆಗ್ತಾ ಇದೆ. ಆ ಸ್ಥಳ ನೋಡಿ ನನಗೆ ಬಹಳ ಅಂದರೆ ಬಹಳ ಖುಷಿಯಾಯಿತು ಸ್ನೇಹಿತರೆ. ಆ ಸ್ಥಳವೇ ನಮ್ಮ ಶಿವಮೊಗ್ಗದ ಸರ್ಜಿ ಆಸ್ಪತ್ರೆ. ಇದು ಶಿವಮೊಗ್ಗದ ಪ್ರತಿಷ್ಠಿತ ಹಾಗೂ ಸುಸಜ್ಜಿತವಾದ ಆಸ್ಪತ್ರೆ. ಇಲ್ಲಿ ನಮ್ಮದೇ ಆದ ಒಂದು ಮಗುವನ್ನು ನಾವು ಅಡ್ಮಿಷನ್ ಮಾಡಿಸಿದ್ವಿ ಹುಷಾರಿಲ್ಲದ ಪ್ರಯುಕ್ತ. ಆಗ ನಾನು ಆ ಆಸ್ಪತ್ರೆಗೆ ಹೋದಾಗ ನನಗೆ ಆಶ್ಚರ್ಯ ಆಗಿದ್ದು, ಎಲ್ಲ ದೇವರು ಸಹ ಒಟ್ಟಿಗೆ ಇಲ್ಲಿ ಇದ್ದಾರಲ್ಲ ಅಂತ ಹೇಳಿ ಬಹಳನೇ ಖುಷಿ ಆಯಿತು ನನಗೆ. ನಾನು ಯಾವುದೇ ಆಸ್ಪತ್ರೆಗೆ ಹೋದರೂ ಆ ಆಸ್ಪತ್ರೆಯ ಮಾಲೀಕರು ಯಾವ ಧರ್ಮದವರಾಗಿರ್ತಾರೆ ಆ ಧರ್ಮದವರು ಮಾತ್ರ, ಆ ಧರ್ಮದ ದೇವರನ್ನು ಮಾತ್ರ ಅಲ್ಲಿ ಪೂಜಿಸ್ತಾ ಇದ್ದದನ್ನು ನಾನು ಇಷ್ಟು ವರ್ಷ ನೋಡಿದ್ದು. ಆದರೆ ಈ ಸರ್ಜಿ ಆಸ್ಪತ್ರೆಯ ಮಾಲೀಕರಾದ ಸರ್ಜಿಯವರು ಹಿಂದೂಗಳಾಗಿದ್ದರೂ ಸಹ ಅಲ್ಲಿ ಎಲ್ಲ ದೇವರ ಪೂಜೆಯನ್ನು ಮಾಡ್ತಾ ಇರೋದು, ಪ್ರತಿದಿನ ಅದಕ್ಕೆ ಪೂಜೆ ಸಲ್ಲಿಸ್ತಾ ಇರೋದು, ಪ್ರಾರ್ಥನೆ ಮಾಡ್ತಾ ಇರೋದು ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಇನ್ನೊಂದು ಇಲ್ಲಿ ವಿಶೇಷತೆ ತೋರಿಸ್ತೀನಿ. ಇಲ್ಲಿ ಯಾವುದೇ ಒಂದು ಪೇಷಂಟ್ನ ಕರ್ಕೊಂಡು ಬಂದರೂ ತುಂಬ ಚೆನ್ನಾಗಿ, ಅಂದರೆ ಡಾಕ್ಟರ್ ಕೈಗುಣ ಇರ್ಬೋದು, ಅವರ ಒಂದು ಟ್ರೀಟ್ಮೆಂಟ್ ಕೊಡುವ ಮೆಥಡ್ ಇರ್ಬೋದು, ಅಥವಾ ಅಲ್ಲಿನ ಒಂದು ಪ್ರೀತಿ ವಾತ್ಸಲ್ಯದ ರೀತಿನಲ್ಲಿ ಆ ಮಗುನ ನೋಡ್ಕೊಳ್ಳೋದಿರ್ಬೋದು, ಅತಿ ಬೇಗವಾಗಿ ಎಲ್ಲ ಗುಣ ಆಗತ್ತೆ.
ಹಾಗಾಗಿ ಎಲ್ಲ ಯಾವುದೇ ಮಕ್ಕಳಿಗಾದ್ರೂ ಫಸ್ಟು ಯೋಚನೆ ಮಾಡೋದು ಸರ್ಜಿ hospital ಅಂತ ಹೇಳಿ. ಮಕ್ಕಳಿಗೆ ಹುಷಾರಿಲ್ವಾ ಅಥವಾ ದೊಡ್ಡೋರಿಗೆ ಹುಷಾರಿಲ್ವಾ, multy speciality hospital, ಎಲ್ಲ ರೀತಿಯ ಟ್ರೀಟ್ಮೆಂಟ್ ಸಹ ಅಲ್ಲೇ ಸಿಕ್ಕುತ್ತೆ. ಕೆಲವು ಹಾಸ್ಪಿಟ್ಲಲ್ಲಿ ನಾವು ಟ್ರೀಟ್ಮೆಂಟಿಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ಗೆ ಬೇರೆ ಬೇರೆ ಕಡೆಯಿಂದ ಡಾಕ್ಟರ್ನ ಕರೆಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಆದರೆ ಈ ಹಾಸ್ಪಿಟ್ಲಿನಲ್ಲಿ 24 hours, 24/7 ಎಲ್ಲ ರೀತಿಯ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಸಹ ಅಲ್ಲಿ ಸಿಗ್ತಾರೆ. ಬಹುದೊಡ್ಡ ಹಾಗೂ ತುಂಬ ಸ್ವಚ್ಛತೆಯನ್ನು ಕಾಪಾಡಿಕೊಂಡಿರುವಂತಹ ಆರೋಗ್ಯಕ್ಕೆ ಪೂರಕವಾದಂತಹ ಆಸ್ಪತ್ರೆ ಅಂತ ನಾನು ಹೇಳ್ಬೋದು. ಇನ್ನೊಂದು ವಿಶೇಷ ಅಂದರೆ, ಇಲ್ಲಿ ಇನ್ನೊಂದು ವಿಶೇಷತೆ ತೋರಿಸ್ತೀನಿ ನೋಡಿ. ಇದು ಲಿಂಗು, ಶಿವನ ಲಿಂಗು. ಶಿವನ ಲಿಂಗು ಯಾವ ಫೋಸಲ್ಲಿಟ್ಟು ಪೂಜೆ ಮಾಡ್ತಾರೆ ಹೇಳಿ, ಆ ಒಂದು ಮೇಲೆ ಲಿಂಗು ಆಕೃತಿ ಇರುತ್ತೆ. ನೀರು ಬೀಳುವಂತಹ, ಅಂದರೆ ಅಭಿಷೇಕ ಎಲ್ಲ ಮಾಡಿದ ನೀರು ಬೀಳುವಂಥದ್ದು ಪಕ್ಕದಲ್ಲಿರುತ್ತೆ. ಆದರೆ ಇಲ್ಲಿ ನೇರವಾಗಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿನ ಸಿಬ್ಬಂದಿ ಹೇಳಿದ ಪ್ರಕಾರ ಈ ಶಿವಲಿಂಗುವಿನ ಏನು ಕಲ್ಲಿದೆ ಅಲ್ವಾ, ಆ ಸಾಲಿಗ್ರಾಮ ಅಂತ ಹೇಳ್ಬೋದು. ಶಿವಲಿಂಗುವಿನ ಆ ಕಲ್ಲಿಗೆ ಸಾಲಿಗ್ರಾಮ ಅಂತ ಹೇಳ್ತಾರೆ. ಆ ಕಲ್ಲನ್ನು ನೇರವಾಗಿ ಗೋದಾವರಿ ನದಿಯಲ್ಲಿ ಧುಮುಕಿ ಫಸ್ಟ್ ಸಿಕ್ಕಂಥ ಕಲ್ಲನ್ನು ತರೋದು ಒಂದು ವಾಡಿಕೆ. ಅಂದರೆ ಯಾರೇ ದೇವಸ್ಥಾನ ನಿರ್ಮಿಸಬೇಕಾದ್ರೆ, ದೇವಸ್ಥಾನಕ್ಕೆ ಒಂದು ಕಲ್ಲು ಬೇಕಾದರೆ, ದೇವರ ಮೂರ್ತಿ ಬೇಕಾದರೆ ಅವರು ನಂಬಿದಂತಹ ಒಂದು ನದಿಗೆ ಇಳಿತಾರೆ. ಇಳಿದ್ಬಿಟ್ಟು ತಳಕ್ಕೆ ಹೋಗಿ ಕಲ್ಲನ್ನು ಆಯ್ಕೆ ಮಾಡ್ಕೊಳ್ತಾರೆ. ಆ ಕಲ್ಲನ್ನು ನೆಲಕ್ಕೆ ಮುಟ್ಟಿಸದೆ ದೇವಸ್ಥಾನಕ್ಕೆ ತಂದಿಟ್ಟು ಪೂಜೆದು ಅದು ದೇವರ ಒಂದು ಮೂರ್ತಿಯಾಗುತ್ತೆ. ಅಂದರೆ ದೇವರ ಸ್ಥಾನ ಪಡೆಯುತ್ತೆ ಅಂತ. ಈ ಲಿಂಗು ಕಲ್ಲನ್ನು ಗೋದಾವರಿ ನದಿಗೆ ಧುಮುಕಿ ಫಸ್ಟು ಸಿಕ್ಕಂಥ ಕಲ್ಲು ಈ ಶಿವಲಿಂಗು ಕಲ್ಲು. ಆಮೇಲೆ ಇಲ್ಲಿ ಪಾಂಡುರಂಗ ವಿಠಲನ ಇಟ್ಟಿದ್ದಾರೆ. ಪಾಂಡುರಂಗ ವಿಠಲ ಯಾರು ಹೇಳಿ? ನಮ್ಮ ಶ್ರೀಕೃಷ್ಣ ನಾರಾಯಣ ಅವನನ್ನು, ಅಂದರೆ ಹರಿಹರರ ಇಬ್ಬರನ್ನು ಸಹ ಇಲ್ಲಿ ಪೂಜಿಸ್ತಾ ಇದ್ದಾರೆ ಅಂತ ಹೇಳಿ. ವೈಜ್ಞಾನಿಕವಾಗಿ ತುಂಬ ಮುಂದುವರೆದವರು ದೇವರನ್ನು ನಂಬಲ್ಲ ಅಂತ ಹೇಳ್ತಾರೆ. ಆದರೆ ಆಸ್ಪತ್ರೆ ಅಂತಂದರೆ ವೈಜ್ಞಾನಿಕವಾಗಿ ತುಂಬಾ ಮುಂದುವರೆದಂಥ ಒಂದು ಸ್ಥಳ. ಅಲ್ಲಿನ ಪ್ರತಿಯೊಬ್ಬರು ಡಾಕ್ಟರಲ್ಲೂ ಸೈಂಟಿಫಿಕಲಿ ಮನೋಭಾವನೆ ತುಂಬ ಇರುತ್ತೆ. ಆದರೆ ಇಲ್ಲಿ ಅವರು ದೇವರನ್ನು ಸಹ ನಂಬ್ತಾರೆ ಅಂತೇಳಿ ಒಂದು ಆಯ್ತಲ್ವಾ. ಅಂದರೆ ದೇವರು ಎಲ್ಲರೂ ನಂಬುವಂತಹ ಒಂದು ವ್ಯಕ್ತಿತ್ವ ದೇವರಲ್ಲಿ. ಡಾಕ್ಟ್ರು ಸಹ ಹೇಳ್ತಾರೆ, ನಾವು ಸೈಂಟಿಫಿಕ್ಕಿಗೆ ಮೀರಿದ ಶಕ್ತಿ ದೇವರಲ್ಲಿರುತ್ತೆ ಅಂತ ಹೇಳಿ. ಅಂದರೆ ಸೈಂಟಿಫಿಕಲಿ ಸಹ ಇದ್ದರೂ ಸಹ ದೇವರ ಮೇಲೆ ಭಾರ ಹಾಕಿ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ, ಆಪ್ರೇಷನ್ ಮಾಡ್ತಾರೆ. ಅಂದರೆ ನಮ್ಮ ಒಂದು ಶಕ್ತಿ ಏನು, ಮೆಡಿಕಲಿ ಶಕ್ತಿ ನಮಗೇನಿದೆ ಅದಕ್ಕೆ ಸ್ಫೂರ್ತಿನೇ ನಮ್ಮ ಶಕ್ತಿನೇ ನಮ್ಮ ದೇವರು ಅಂತ ಹೇಳಿ ನಂಬಿರುವಂತಹ ಸ್ಥಳ ಇದಾಗಿದೆ. ಸ್ನೇಹಿತರೆ, ನಿಮಗೇನನ್ನಿಸ್ತು? ಇಲ್ಲಿ ಸರ್ವಧರ್ಮದ ಇಲ್ಲಿ ಸೇರಿಬಿಟ್ಟು ಪೂಜೆಗೊಂಡು ಜನರಲ್ಲಿ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಮನೋಭಾವನೆ, ಆ ಒಂದು ಆಸ್ಪತ್ರೆಯ ಮಾಲೀಕರ ಮನೋಭಾವನೆಯೂ ಸಹ ಇಲ್ಲಿ ವ್ಯಕ್ತವಾಗುತ್ತೆ ಸ್ನೇಹಿತರೆ.
ನನಗಂತೂ ತುಂಬ ಅಂದರೆ ತುಂಬಾ ಹೇಳೋಕ್ಕಾಗ್ತಾ ಇಲ್ಲ ಯಾವ ಥರ ಅಂತ ಹೇಳಿ. ಅಂದರೆ ಪ್ರೌಡ್ ಫೀಲ್ ಬಂತು ಅವ್ರ ಬಗ್ಗೆ ನನಗೆ, ಅಲ್ಲಿನ ಸಿಬ್ಬಂದಿ ಬಗ್ಗೆ, ಜೊತೆಗೆ ಅಲ್ಲಿನ ಆಸ್ಪತ್ರೆಯ ಮಾಲೀಕರ ಬಗ್ಗೆ ತುಂಬ ಪ್ರೌಡ್ ಫೀಲ್ ಬಂತು. ನಿಮಗೇನು ಅನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಇದೇ ಥರ ಸರ್ವಧರ್ಮದ ದೇವರನ್ನು ಪೂಜಿಸ್ತಿರುವ ಸ್ಥಳ ಯಾವುದಾದ್ರೂ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆದಲ್ಲಿ ಒಂದು ಶೇರ್ ಮಾಡಿ. Thank you so much.